ನಾನಿವಾಗ ಎಲ್ಲಿದ್ದೀನಿಯಪ್ಪ ಅಂತಂದರೆ ಡೈರೆಕ್ಟ್ Banglore ಗೆ ಅದೀನಿ. ಆಫ್ಟರ್ ಒನ್ ಮಂತ್ ಆದ ಮೇಲೆ Bangalore ಅಂದರೆ ಒನ್ ಮಂತ್ ಅಂದರೆ ಇನ್ನು ಒನ್ ಮಂತಿಗೆ ಫೋರ್ ಫೈವ್ ಡೇಸ್ ಇದೆ. ಸೊ ನಾವು ತಿಮ್ಲಾಪುರದಿಂದ ಡೈರೆಕ್ಟ್ ಇವಾಗ Banglore ಗೆ ಬಂದಿದ್ದೀನಿ. ಸೊ ತಿಮ್ಲಾಪುರದಿಂದ ಏನು ತಂದಿದ್ದೀನಿ ಅಂದರೆ, ಸೊ ಅವರೆಬೇಳೆ, ಟೊಮ್ಯಾಟೊ ಆ್ಯಂಡ್ ಅವರೆಕಾಳು. ಇದು ಬಿಡಿಸಿ ಇದು ಬಿಡಿಸಿ ಒಣಗಿಸಿರೋದು, ಇದು ಹಾಗೆ ಹಸಿದು. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಗಟ್ಟಿ ಮೊಸರು ಆ್ಯಂಡ್ ಇದು ಬಂದುಬಿಟ್ಟು ನಾವು ಮೆಣಸಿನ್ಕಾಯ್ದು ಹಿಂಡಿ ಮಾಡ್ತೀವಲ್ಲ ಹಾಗೆ ಇದು ಇದು ಮೆಣಸಿನ ಹಿಂಡಿ, ಬೇಲ್ದಣ್ಣು ಆ್ಯಂಡ್ ಒಂದು ಸ್ವಲ್ಪ ರೇಷನ್ ರೇಷನ್ ರೈಸು ಇಷ್ಟು ತೊಗೊಂಡು ಬಂದಿದ್ದೇವೆ ನಾವು. ಆಮೇಲೆ ಟೊಮೆಟೊ. ಓಕೆ, ಆ್ಯಂಡ್ ಫೈನಲಿ ನಮ್ಮ ಒಂದು ಫ್ರೇಮ್ Banglore ಗಿದೆ. ಇದನ್ನು ತಗೊಂಡು ಫಿಕ್ಸ್ ಮಾಡಬೇಕಿಲ್ಲಿ. ಓಕೆ, ಸೊ ಇಷ್ಟಂತೂ ಆಯಿತು. ಫೈನಲಿ ಬಂದೆ, ಇವಾಗ ಜಸ್ಟ್ ಬಂದೆ. ಸೊ ಸ್ವಲ್ಪ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿದ್ಮೇಲೆ ಸಿಗ್ತೀನಿ guys. Okay, and one more ಹುರುಳಿಕಾಳು ಹುರುಳಿಕಾಳು ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಬ್ಯಾಗಲ್ಲಿ ಒಂದೊಂದು ಬ್ಯಾಗಲ್ಲಿ ಒಂದೊಂದು ಥರ ಇಟ್ಟಿದ್ದೀನಪ್ಪ. ಹ್ಞೂ, ಲಾಸ್ಟ್ ಇದೊಂದು ಇದಿಷ್ಟು ತೊಗೊಂಡು ಬಂದಿದ್ದೇವೆ. That's it guys. One more ಜೋಳದ ಹಿಟ್ಟು, ಇದನ್ನು ಹಾವೇರಿಂದ ತಗೊಬಂದೆ. ಇದಿರಲಿ ಅಂತ ಒಂದು ಎರಡು ಕೆ ಜಿ ಇದೆ, ಎರಡೂವರೆ ಕೆ ಜಿ ಇದೆ. ಒಂದು ಸ್ವಲ್ಪ ಇನ್ಮೇಲೆ ರೊಟ್ಟಿ ತಿನ್ನೋಣ ಡೈಲಿ ಬಿಸಿದು ಮಾಡಿಕೊಂಡು.
ಅದ್ರೊಳಗೆ ಇಟ್ಕ, ಅದ್ರೊಳಗೆ ಇಟ್ಕ. ಅದು ಹಂಗ ಬಾಟ್ಲನ್ನ ಸ್ಟ್ರೈಟ್ ಇಟ್ಕ ಅದ್ರೊಳಗೆ. ಹಾಂ, ತೆಗಿ ಇವಾಗ. ಇಲ್ಲ, ಬರಲಿಲ್ಲ.
ಬರಲ್ಲ ಅದು, ಅದು ಹೆಂಗೆ ಬರುತ್ತೆ?
ಬರುತ್ತಿತ್ತು. ನೀರು ಹಾಕೋದು ಅಲ್ಲಾಡ್ಸ್ಬಿಡು ಸಾಕು. ಮಜ್ಜಿಗೆ ಆಗುತ್ತಲೆ ಒಂದು ಸ್ವಲ್ಪ ಅದ್ರಾಗೆ ಬಿಟ್ಟು.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಬ್ಯಾಕಿದ್ರೆ ಕರೆಕ್ಟ್ ಆಗ್ತಿತ್ತು.
ಇಲ್ಲ, ಎಣ್ಣೆ ಎಣ್ಣೆ ಬಾಟಲ್ಸ್ ಏನಿದ್ದಾವೆ ಅದನ್ನ ಬಿಸಿನೀರಲ್ಲಿ ಹಾಕಿ ಕೈ ಬಿಟ್ಟಿದ್ದೀನಿ. ಸೊ ಮಂತ್ಲಿ ಒನ್ಸ್ ನಾನು ಇದನ್ನು ತೊಳೆದ ತೊಳಿತೀನಿ, ಹಾಗಾಗಿ ಬಿಟ್ಟಿದ್ದೀನಿ. ನನ್ನ ಅಡುಗೆ ಮನೆ ಅವಸ್ಥೆ ಏನಾಗಿದೆ ನೋಡಿ. ಟಡನ್ ಟಡನ್ ಟಡನ್. ಆ್ಯಕ್ಚುಲಿ ಇದು ಕ್ಲೀನಾಗೇ ಇತ್ತು, ನಾನು ಬಂದು ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆ. ಸೊ ಹಿಂಗಾಗಿದೆ. ಆ್ಯಂಡ್ ಇಲ್ಲಿ ಊರಿಂದ ತಗೊಂಬಂದಿರೋ ತರಕಾರಿಗಳೆಲ್ಲ ಈ ಥರ ಬಿದ್ದಿದ್ದಾವೆ.
So room okay. Actually Rakshit ಕ್ಲೀನಾಗಿ ಇಟ್ಕೊಂಡಿದ್ರು ಆಯಿತಾ. ಫುಲ್ ಗಲೀಜಾಗ್ಬಿಟ್ಟಿದೆ, ಎಲ್ಲ ನೀಟಾಗಿ ಒರೆಸ್ಕೋಬೇಕು. ಸೊ ಫೋಟೋನ ಅಲ್ಲಿ ಫಿಕ್ಸ್ ಮಾಡಿದ್ದೀನಿ ನೋಡಿದ್ರ. ಆ್ಯಂಡ್ ಮನೆಯೆಲ್ಲ ಕ್ಲೀನಾಗಿ ಇಟ್ಟಿದ್ರು ಆ್ಯಕ್ಚುಲಿ. ನಾನೇ ಬಂದು ಎಲ್ಲನೂ ಸ್ವಲ್ಪ ಕ್ಲೀನಾಗಿ ಹೊಂದಿಸ್ಬೇಕಲ್ಲ ತೊಗೊಂಡು ಬಂದಿರೋದು. ಸೊ ಹಾಗಾಗಿ ಈ ಥರ ಎಲ್ಲ ಆಗಿದೆ. ಸೊ ಇವಾಗ ಮನೆ ಕ್ಲೀನ್ ಮಾಡ್ಕೋಬೇಕು, ಇವತ್ತು ಮಂಗಳವಾರ. ಸೊ ಮನೆ ಕ್ಲೀನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಸೊ ಇವತ್ತು ಮಾರ್ನಿಂಗ್ ಅವರೆಕಾಳು ಉಪ್ಪಿಟ್ಟು, ಅನ್ನ, ಆಮೇಲೆ ಅವರೆಕಾಳು ಸಾಂಬಾರು ಮಾಡಿದ್ದೆ ಮಧ್ಯಾಹ್ನಕ್ಕೆ. ರಕ್ಷಿತಕ್ಕೆ ಕೊಟ್ಟು ಕಳಿಸಿದ್ದೀನಿ ಇವಾಗ ಆಲ್ರೆಡಿ. ಸೊ ಅನ್ನನೂ ರೆಡಿ ಇದೆ. ಆ್ಯಂಡ್ ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಓಕೆನಾ. ಆ್ಯಂಡ್ ನಾನು ಇದು ಅಲ್ಲಿ ಹಾವೇರಿಲಿ ಟ್ಯಾಂಪೀಸ್ ತಗೊಂಡಿದ್ನಲ್ಲ, ಅದನ್ನ ಇಲ್ಲಿ ಹಾಕಿದ್ದೀನಿ ನೋಡಿ, ಇಲ್ಲಿ ಹಾಕಿದ್ದೀನಿ ಟ್ಯಾಂಪೀಸು. ಅಷ್ಟೇ ಗೈಸ್. ಮತ್ತೆ ಏನು ಹೇಳೋದು, ಆ್ಯಕ್ಚುಲಿ ಏನು ಅಂತ ಅಂದರೆ ನಾನು ಇದು ಇತ್ತಲ್ವ, ಏನು ಹೇಳೋಕ್ಕೆ ಬರ್ತಿಲ್ಲ, ಲಾಲ್ಬಾಗಲ್ಲಿ ಫ್ಲವರ್ ಶೋ ಇತ್ತು ಗೊತ್ತಾ. ಸೊ ಫ್ಲವರ್ ಶೋ ಅಲ್ಲಿ ನಾನೊಂದು ಇದನ್ನು ತೊಗೊಂಡಿದ್ದೆ ನೋಡಿ, ಮೊಬೈಲ್ ಹೋಲ್ಡರ್ ವೀಡಿಯೋ ಮಾಡಲಿಕ್ಕೆ, ಬ್ಲೂಟೂತ್ ಮೊಬೈಲ್ ಹೋಲ್ಡರು ಬ್ಲೂಟೂತ್ ಮೂಲಕ ಅದು ಯೂಸ್ ಮಾಡೋದು. ಸೊ ಅದನ್ನು ತೊಗೊಂಡಿದ್ದೆ, ಅದು ಮನೇಲಿ ಎಲ್ಲಿ ಇಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಾಯಿಲ್ಲ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು. ಯಾವುದು ಅಂತಂದರೆ ನಮ್ಮ ಅಣ್ಣನ ಕಾರಲ್ಲಿ ಹೋಗುವಾಗ ನಾವು ವೀಡಿಯೋ ಮಾಡಿದ್ದೆ ಗೊತ್ತಾ, ಹೊನ್ನಾವ ಮಂತ್ರಾಲಯಕ್ಕೆ ಹೋಗುವಾಗ. ಸೊ ಅಲ್ಲಿ ಲಾಸ್ಟ್ ನಾನು ತೊಗೊಂಡಿದ್ದು, ಅದನ್ನ ಯೂಸ್ ಮಾಡಿದ್ದು. ಅದಾದಮೇಲೆ ಮತ್ತೆ ರಿಟರ್ನ್ ತೊಗೊಂಡು ಬಂದಿದ್ದೀನಿ, ನಂಗೆ ನೆನಪಿದೆ ಅದು ಆ್ಯಕ್ಚುಲಿ. ಬಟ್ ಎಲ್ಲಿ ಇಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ, ಸಿಗ್ತಾನೇ ಇಲ್ಲ ನನಗೆ. ಮೂರು ಕಡೆಯೂ ಸರ್ಚ್ ಮಾಡಿದೆ, ಬಟ್ ಸಿಗ್ತಾನೇ ಇಲ್ಲ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಬಟ್ ಇವತ್ತು ಹುಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಇವತ್ತು ಮಂಗಳವಾರ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಕ್ಲೀನ್ ಮಾಡಿ ಆಮೇಲೆ ಇದು ಹುಡ್ಕೋಕೆ ಸ್ಟಾರ್ಟ್ ಮಾಡಬೇಕು ಗಾಯ್ಸ್. ಎಸ್, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕ್ ಮಾಡ್ತಾ ಇಲ್ಲ, ಸೊ ನಾನು ಮಾಡೋ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಬೇಕಲ್ವ. ಸೊ ವ್ಯೂಸ್ ಆಗ್ತಿದೆ ಬಟ್ ಲೈಕ್ ಬರ್ತಾ ಇಲ್ಲ. ಸೊ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಸರ್ಕಲ್ಗೆ ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆನ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೆ ನಾನು ಡೈಲಿ ಒಂದು ವ್ಲಾಗ್ಸ್ನ ನಾನು ಹಾಕ್ತಾನೇ ಇದ್ದೀನಿ. ಯಾಕಂದರೆ ನನ್ನ ಒಂದು ಕಂಟೆಂಟ್ ಆಗಿರ್ಬೋದು, ಏನೋ ಒಂದು ಬೇರೆ ಥರದ್ದು ಇಷ್ಟಪಡ್ತಾರೆ ಕೆಲವೊಬ್ಬರು. ಈಗ ಎಲ್ಲರದ್ದು ಮೈಂಡ್ಸೆಟ್ ಒಂದೇ ಥರ ಇರೋಲ್ಲ. ಸೊ ನಾನು ಮಾಡೋ ವೀಡಿಯೋ ಕೆಲವೊಬ್ರಿಗೆ ಇಷ್ಟ ಆಗ್ತಿರುತ್ತೆ, that's why ನಾನು ಮಾಡ್ತಾ ಇದ್ದೀನಿ. ಸೊ ನೋಡುವ, ಇನ್ನು ಮುಂದಿನ ದಿನಗಳಲ್ಲಿ ಲೈಕ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ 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 ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್.
ಸೊ ನಾನಿವಾಗ ಅವರೆಕಾಳನ್ನ ಸೋಸುತ್ತಾ ಇದ್ದೇನೆ ಗಾಯ್ಸ್. ಇದು ಇಷ್ಟು ಸೋಸಿದೆ ಆಲ್ರೆಡಿ, ಇಷ್ಟು ಅವರೆಕಾಳು ಸೋಸಿದ್ದೀನಿ, ಇಷ್ಟಾಗಿದ್ದಾವೆ. ಅವರೆಕಾಳು ಸಾಂಬಾರು ಮಾಡಾಯಿತು, ಅವರೆಕಾಳು ಉಪ್ಪಿಟ್ಟು ಮಾಡಾಯಿತು. ಇವಾಗ ಇಷ್ಟು ಅವರೆಕಾಳನ್ನ ಬೇಯಿಸ್ಬೇಕು. ಆ್ಯಕ್ಚುಲಿ ಇದು ರಕ್ಷಿತಿಗೆ ಇಷ್ಟ, ಸೊ ಹಾಗಾಗಿ ಬೇಯಿಸೋಕೆ ಇಷ್ಟಿಟ್ಟಿದ್ದೀನಿ. ಸೊ ಇವನ್ನೆಲ್ಲ ಒಣಗಿಸಿ ಇದು ಮಾಡಾಯ್ತು. ಈಗ ಚಪ್ರದ ಅವರೆಕಾಯಿನ ಬಿಡಿಸ್ಬೇಕು. ಇಲ್ಲಿದ್ದಾವೆ ಚಪ್ರದ ಅವರೆಕಾಯಿ, ಅದನ್ನ ಒಂದು ಸ್ವಲ್ಪ ಬಿಡಿಸಿ ಕಾಳನ್ನ ಮಾಡಿ ಇಡಬೇಕು. ಈ ಕಡೆ ಅವರೆಕಾಳನ್ನ ಸೋಸಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಚಪ್ರದ ಅವರೆಕಾಯಿ ಅಂತ. ಅವರೆಕಾಯಲ್ಲಿ three four times sorry three four times ಅಲ್ಲ, ತ್ರೀ ಫೋರ್ ಟೈಪ್ಸ್ ಬರುತ್ತೆ. ಸೊ ನೋಡಿ, ಇಲ್ಲಿ ನೋಡಿ, ಇದು ಅವರೆಕಾಳು, ಇದು ಅವರೆಕಾಳು ಆಯಿತಾ, ಇದು ಚಪ್ರದ ಅವರೆಕಾಳು. ನೋಡಿ ಡಿಫ್ರೆನ್ಸ್ ಏನೂ ಇಲ್ಲ. ಇದೊಂದು ಸ್ವಲ್ಪ ಉದ್ದ ಬರುತ್ತೆ, ಇದೊಂದು ಸ್ವಲ್ಪ ಅಗಲ, ಇದು ರೌಂಡು, ಇದು ಸ್ವಲ್ಪ ಅಗಲ ಬರುತ್ತೆ, ಅಷ್ಟೇ ಡಿಫ್ರೆನ್ಸು ಆಯಿತಾ. ಸೊ ಅಷ್ಟು ಡಿಫ್ರೆನ್ಸ್ ಬಿಟ್ಟರೆ ಮತ್ತೇನಿಲ್ಲ. ಸೊ ಹಾಗಾಗಿ ಎರಡೂ ಇವಾಗ ಸ್ವಲ್ಪ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಕಾಳು ಬಿಡಿಸ್ಬಿಟ್ಟು ನಾವು ಮಾಡೋದು ಆಯಿತಾ, ಕಾಳು ಬಿಡಿಸ್ಬಿಟ್ಟು ಮಾಡೋದು. ಬಟ್ ಇದನ್ನು ಏನು ಮಾಡ್ತಾರೆ ಅಂದರೆ, ಎಳೆದಿತ್ತು ಅಂದರೆ ಇದನ್ನು ಸಿಪ್ಪೆ ಸಮೇತವಾಗಿ ಕಟ್ ಮಾಡಿಬಿಟ್ಟು ಪಲ್ಯ ಮಾಡೋದು ಆಯಿತಾ. ಸೊ ನಾನು ತೋರಿಸ್ಕೊಡ್ತೀನಿ, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ ಸಿಪ್ಪೆ ಹಾಕಿ ಮಾಡೋದು. ಸೊ ಹಾಗಾಗಿ ಅಂದರೆ ಇದು ಸ್ವಲ್ಪ ಕೆಲವೊಂದು ಬಲ್ತಿದ್ದಾವೆ ಅನ್ಕೋತೀನಿ ನಾನು ಆಯಿತಾ. ಸೊ ಇದನ್ನು ಇದ್ರ ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ ಒಳಗಡೆ, ತೋರಿಸ್ತೀನಿ ನೋಡಿ. ಇಲ್ಲಿ ಬಿಡಿಸಿರೋದು ನೋಡಿ, ಈ ಸಿಪ್ಪೆ ಹೇಗಿದೆ, ಸ್ವಲ್ಪ ದಪ್ಪ ಇದೆ ಸಿಪ್ಪೆ. ಸೊ ಹಾಗಾಗಿ ಕಾಳನ್ನ ಬಿಡಿಸ್ಕೊಂಡು ಇಟ್ಟಿದ್ದೀನಿ. ಸ್ವಲ್ಪ ಒಗರಿರುತ್ತೆ ಇದು, ಬಟ್ ಓಕೆ, ಇದನ್ನು ಮಾಡ್ಕೊಂಡು ತಿನ್ಬೋದು. ಎರಡು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯ. ಸೊ ಇಷ್ಟು ಬಿಡಿಸಿದ್ದಾಯಿತು. ಇವಾಗ ಇವಾಗ ನೆಕ್ಸ್ಟು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತಿದ್ದೀನಿ. ಇದೇ ಆಗ್ತಾಯಿದೆ ಆವಾಗಲೇ ಅಂತ ಮಾಡೋಣ.
ಟೈಮ್ ಇದೆ.
ಫ್ರಿಜ್ಜು ಕ್ಲೀನ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೋಗಿದೆ ಆ್ಯಕ್ಚುಲಿ, ನಾನು ಆಫ್ ಮಾಡಿ ಆಫ್ ಮಾಡ್ಕೊಂಡು ಮಾಡ್ತೀನಿ, ಬಟ್ ಕರೆಂಟ್ ಹೋಗಿದೆ. ಸೊ ಕ್ಲೀನ್ ಮಾಡ್ತಾಯಿದ್ದೀನಿ ಒಂದೊಂದಾಗಿಯೇ. ಇದು ಊರಿಂದ ತಗೊಂಬಂದಿರೋದು ಒಂದು ಸ್ವಲ್ಪ ಸೋರ್ಬಿಟ್ಟಿತ್ತು, ನೀಟಾಗಿ ತೆಗ್ದಿಟ್ಟಿದ್ದೀನಿ. ಮೆಣಸಿನ್ಕಾಯಿ ಹಿಂಡಿ ಇದೆ ಆ್ಯಕ್ಚುಲಿ. ಸೊ ಕ್ಲೀನಾಗಿ ಇಟ್ಟಾಯಿತು. ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದು ಸ್ವಲ್ಪ ತೆಗೆದು ಕ್ಲೀನ್ ಮಾಡಬೇಕೀಗ. ಸೊ ಫಸ್ಟು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಒನ್ ಮಂತ್ ಆಗೋಯ್ತಲ್ವಾ, ಸೊ ಹಾಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಎಲ್ಲನೂ. ನನ್ನ ಸ್ಟ್ಯಾಂಡ್ ಕಳೆದೋಗಿದೆ ಗೈಸ್. ನಾನು ಸ್ಟ್ಯಾಂಡ್ ಹಾಕ್ಬಿಟ್ಟು ನೀಟಾಗಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೆ, ಬಟ್ ನನ್ನ ಸ್ಟ್ಯಾಂಡ್ ಕಳೆದೋಗಿದೆ. ಈ ಥರ ಇದೆ ಈಗ. ಈ ಪೋರ್ಷನ್ ಕ್ಲೀನ್ ಮಾಡಿದೆ ನಾನೀಗ. ಸೊ ಇವಾಗ ಈ ಪೋರ್ಷನ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ. ತಿಂಗಳಲ್ಲಿ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂದರೆ ಈ ಹ್ಯಾಂಡಲ್ ಹತ್ರನೇ ಸಿಕ್ಕಾಪಟ್ಟೆ ಗಲೀಜಾಗುತ್ತೆ ನೋಡಿ. ಈ ಹ್ಯಾಂಡಲ್ ಹತ್ರ ಸಿಕ್ಕಾಪಟ್ಟೆ ಗಲೀಜು, ಒರೆಸೋಷ್ಟ್ರಲ್ಲಿ ಸಾಕಾಗಿ ಹೋಗುತ್ತಪ್ಪ. ಈ ಹ್ಯಾಂಡ್ಲ್ ನೋಡಿ, ಇಲ್ಲಿ ಎಲ್ಲೂ ಆಲ್ಮೋಸ್ಟ್ ಗಲೀಜಾಗಿರಲ್ಲ, ಹ್ಯಾಂಡ್ಲ್ ಹತ್ರನೇ ಸಿಕ್ಕಾಪಟ್ಟೆ ಗಲೀಜಾಗಿರೋದು. ಎಲ್ಲರ ಮನೇಲೂ ಹಿಂಗೇನಾ? ಒಂದು ತಿಂಗಳಲ್ಲಿ ಫ್ರಿಜ್ಜು ಫುಲ್ ಗಲೀಜಾಗ್ಬಿಟ್ಟಿದೆ.
ಒಂದು ಸ್ವಲ್ಪ ಸೊಪ್ಪಿದೆ, ಸೊಪ್ಪು ಬಿಡಿಸ್ಕೊಳ್ಳೋಣ.
ಇಷ್ಟು ವರ್ಷ.
ಸೊಪ್ಪು ಬಿಡಿಸ್ಕೊಂಡು ನೀಟಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಂದೊಂದು ಸ್ವಲ್ಪ ಕೆಲಸ ಮುಗ್ದಂಗೆ. Okay, let's do it also.
ನಾನೀಗ ಊಟ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅವರೆಕಾಳು ಸಾಂಬಾರು ಮಾಡಿದ್ದೆ, ಅದ್ರ ಜೊತೆಗೆ ಹುಣಸೆ ಟಕ್ಕು ಆಯಿತಾ. ಸೊ ನನ್ನ ಒಂದು ಮಧ್ಯಾಹ್ನದ ಇದು ಒಂದು ಊಟ.
ಹಂಗಿರೋ ಒಂದು ಅಡುಗೆ ಮನೆನ ಈ ಥರ ರೆಡಿ ಮಾಡಾಯಿತು. ಎಲ್ಲ ಕ್ಲೀನಾಗಿ ಮಾಡಿ ಎಲ್ಲ ತಳ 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 ಅನ್ನೋ ಥರ ತೊಳೆದು ಕ್ಲೀನಾಗಿ ಮಾಡಿಟ್ಟೆ ಗಾಯ್ಸ್. ಫೈನಲಿ ಆ್ಯಂಡ್ ಫ್ರಿಡ್ಜ್ ಕೂಡ ಕ್ಲೀನಾಗಿ ಹೊಂದಿಸಿ ಕ್ಲೀನಾಗಿ ತೊಳೆದು ಇದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಆಲ್ಮೋಸ್ಟ್ is done. ಎಲ್ಲ ಕ್ಲೀನಾಗಿ ತೊಳೆದಾಯಿತು. ಆ್ಯಂಡ್ ಬಾಕಿ ಇನ್ನೇನಿದೆ, ಫುಲ್ ಡೇ ಬೇಕಾಯಿತು ಇವತ್ತು ಏನು ಕೆಲಸ ಮುಗಿಸ್ಕೊಳ್ಳಿ. ಆ್ಯಕ್ಚುಲಿ ಊರಿಂದ ಬಂದಮೇಲೆ ಒಂದಿನ ಫುಲ್ ಕ್ಲೀನ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಜಿರಳೆಗಳು ಜಾಸ್ತಿ ಆಗ್ತವೆ. ಸೊ ಹಾಗಾಗಿ ನಾನು ಒಂದಿನ ಫುಲ್ ಡೀಪ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಅದಕ್ಕೆ ಇವತ್ತು ನಿದ್ದೆ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕೆಲಸ ಮಾಡ್ತಾನೇ ಇದ್ದೀನಿ. ಗೈಸ್, ಕಸ ಎಷ್ಟಿತ್ತು ಅಂದರೆ ನೆಕ್ಸ್ಟ್ ಲೆವೆಲ್ ಕಸ ಇತ್ತು. ಇವಾಗ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸೋದೊಂದು ಕಂಪ್ಲೀಟ್ ಆದರೆ ನನ್ನ ಒಂದು ಮನೆ ಕೆಲಸ ಇವತ್ತು ಕಂಪ್ಲೀಟ್ ಆದಂಗೆ. ಆ್ಯಕ್ಚುಲಿ ತುಂಬಾ ಲೋ ಏನು ಸ್ಲೋ ಆಗಿ ಮಾಡಿದೆ. ಯಾಕೆ ಅಂತಂದರೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕೂತ್ಕೊಂಡಲ್ಲ, ಸೊ ಹಾಗಾಗಿ ಟೈಮ್ ಆಯಿತು. ಸೊ ಆದ ಕಾರಣ ಇವತ್ತು ಟೈಮ್ ಇವಾಗ ಎಷ್ಟಾಗಿದೆ ಗೊತ್ತಾ? ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಆಲ್ರೆಡಿ ಫೋರ್ ಟ್ವೆಂಟಿ ಫೈವ್ ಆಗಿದೆ. It's okay. Actually ನಾನು ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತಲ್ವ, ಸೊ ಹಾಗಾಗಿ ಟೈಮ್ ಆಯಿತು. ಅಮ್ಮ, ಕೈಯೆಲ್ಲ ನೋವ್ತೈತೆ. ರಾತ್ರಿ ಸಖತ್ತಾಗಿ ನಿದ್ದೆ ಬರುತ್ತೆ ಗೈಸ್.
ಇದು ಮಮ್ಮಿ ಹೊಲ್ದಿರೋದು, ಅಡುಗೆ ಮನೆಗೆ ಅಂತ ಹೊಲಿದು ಕೊಟ್ಟಿದ್ಲ ಆ್ಯಕ್ಚುಲಿ. ಸೊ ಅಡುಗೆ ಮನೆ ಹಾಕೋಕ್ಕೆ ಚೆನ್ನಾಗಿದೆ, ಒಂಚೂರು ದೊಡ್ಡದಾಗಿದ್ರೆ ಫುಲ್ಲಾಗಿರೋದು ಚೆನ್ನಾಗಿದೆ ಅಲ್ವಾ. ಸೊ ಅದಕ್ಕೆ ಒಂದು ಬಿಟ್ಟರೆ ಒಂದು ಹಾಕೋಕ್ಕೆ ಚೆನ್ನಾಗಿದೆ ಇದು ನನಗೆ. ಸೊ ಅದಕ್ಕೆ ಆ್ಯಕ್ಚುಲಿ ತೊಗೊಳೋದ್ಕಿಂತ ಇದು ಇವೇ ಬೆಸ್ಟು ಆ್ಯಕ್ಚುಲಿ. ಸ್ನಾನ ಆಯಿತು, ಕರೆಕ್ಟ್ ಟೈಮಿಗೆ ಹೂ ಮಾರೋರು ಬಂದಿದ್ದಾರೆ. ಓ ಶಿಟ್. ಸೊ ಹೂವು ಬಂದಿದೆ, ತಗೊಂಡು ಬರೋಣ ಬನ್ನಿ. ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ ಅವ್ರು ಇವಾಗ. ಗೈಸ್, ಹೂವು ತಗೊಂಡು ಮೇಲ್ಗಡೆ ಹೋಗ್ತಾ ಇದ್ದೇನೆ. ಕರೆಕ್ಟ್ ಟೈಮಿಗೆ ಬಂದರು ಆ್ಯಕ್ಚುಲಿ ಅವರು. ಸೊ ದೇವ್ರ ಪೂಜೆ ಮಾಡಬೇಕಿತ್ತು, ಬನ್ನಿ ಹೋಗೋಣ.
ಗೈಸ್, ಆ್ಯಕ್ಚುಲಿ ನನಗೆ ಪೂಜೆ ಮಾ ಆಯಿತು. ಸೊ ಪೂಜೆ ಆದಮೇಲೆ ನಾನು ವೀಡಿಯೋ ಮಾಡ್ಕೊಂಡು ಪೂಜೆ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಪೂಜೆ ಮಾಡಿರೋದನ್ನ ಆ್ಯಂಡ್ ಹಪ್ಪಳ ಇತ್ತಲ್ವ, ಊರಿಂತ್ರ ಹಪ್ಪಳ ಮಾಡಿದ್ವಲ್ಲ, ಉದ್ದಿನ ಹಪ್ಪಳ, ಸೊ ಅದನ್ನು ಹಾಕ್ಕೊಂಡು ಬಂದಿದ್ದೀನಿ. ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಇದೆ ಅನ್ಕೋತೀನಿ ನಾನು. ಹಪ್ಪಳ ಒನ್ ಫಿಫ್ಟಿ ಇದೆ ಅನಿಸುತ್ತೆ. ಸೊ ಒನ್ ಫಿಫ್ಟಿ ಹಪ್ಪಳಗಳು, ಉದ್ದಿನ ಹಪ್ಪಳ. ಅಕ್ಕಿ ಹಪ್ಪಳ ಅಂದರೆ ಮಮ್ಮಿ ಹೊಯ್ಯಪ್ಪಳ ಮಾಡಿದ್ರಲ್ಲ, ಅದರೊಂದು ಎರಡು ಪೀಸ್ ಹಾಕ್ಕೊಂಡು ಬಂದಿದ್ದೀನಿ ಅಷ್ಟೇ. ಅಷ್ಟೇ ಗೈಸ್. ಇದೆಲ್ಲ ಹಿಟ್ಟು ಒಂದೇನಂತಂದರೆ ಟಿಪ್ಸು, ತುಂಬ ದಿನ ಇಟ್ಕೊಂಡು ತಿಂತೀವಿ ಅಂದರೆ ಇದು ಹಿಟ್ಟಿರುತ್ತೆ ಗೊತ್ತಾ, ಒಣಗಿದ ಮೇಲೆ ಈ ಹಿಟ್ಟನ್ನ ಉದುರಿಸ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಇಡಬೇಕು. ಇಲ್ಲ ಅಂದರೆ ಚಿಕ್ಕ ಚಿಕ್ಕದು ನುಸಿ ಥರ ಹುಳುಗಳಾಗ್ಬಿಡ್ತವೆ. ಇದೊಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅಷ್ಟೇ, ಮತ್ತಿನ್ನೇನಿಲ್ಲ.